ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೊಂಟಿದ್ದೇವೆ ಶ್ರೀ ತುಳಸಿಗೇರಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಈಗ ನಾವು ದೇವಸ್ಥಾನ ಹತ್ತಿರ ಬಂದಿದ್ದೇವೆ. ಬನ್ನಿ, ಒಳಗಡೆ ಹೋಗೋಣ. ದೇವರ ದರ್ಶನಕ್ಕೆ ಲೈನ್ ಹಚ್ಚಿ ಒಳಗಡೆ ಹೋಗಬೇಕು. ಬನ್ನಿ ಹೋಗೋಣ. ಒಳಗಡೆ ಮೊಬೈಲ್ ಪ್ರವೇಶ ಇಲ್ಲ ಅಂತ. ಲೈನ್ದಲ್ಲಿ ನಿಂತು ದರ್ಶನ ಮುಗಿಸಿ ಹೊರಗಡೆ ಬಂದಿದ್ದೇವೆ. ಬನ್ನಿ, ಗುಡಿ ಪ್ರದಕ್ಷಿಣೆ ಮಾಡೋಣ.
70 received on PhonePe.
ಆನಂತರ ಶಿವನನ್ನ ದರ್ಶನ ಮಾಡೋಣ. ಮುಂದೆ ಸಾಗುತ್ತಾ ತೀರ್ಥವನ್ನು ತೆಗೆದುಕೊಂಡು ಆನಂತರ ಕೃಷ್ಣನ ದರ್ಶನ ಮಾಡೋಣ. ಬಹುಶಕ್ತಿಯಾದ ಹನುಮಂತ ದೇವರ ದೇವಸ್ಥಾನ ಇದು. ಪ್ರಾಚೀನ ಕಾಲದ ದೇವಸ್ಥಾನ. ಇಲ್ಲಿ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಸುತ್ತಮುತ್ತಲಿನ ಎಲ್ಲ ರಾಜ್ಯದ ಭಕ್ತಾದಿಗಳನ್ನು ಹೊಂದಿರೋ ದೇವಸ್ಥಾನ ಇದು ಆಗಿದೆ. ಎಲ್ಲರೂ ಇಷ್ಟಪಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.